ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಒಂದು ವಿಶೇಷವಾದ ರೆಸಿಪಿಯನ್ನ ಮಾಡ್ತಿದ್ದೀವಿ. ಬಾಳೆ ಹೂವಿನಿಂದ ಕೋಸಂಬರಿಯನ್ನ ನಾವು ಮಾಡ್ತಿದ್ದೀವಿ. ಬಾಳೆ ಹೂವಿನ ಕೋಸಂಬರಿಯನ್ನ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಎರಡು ಬಾಳೆ ಹೂವನ್ನ ತಗೊಂಡಿದ್ದೀವಿ. ಇದರ ಮೇಲ್ಗಡೆ ಇರುವಂತಹ ಸಿಪ್ಪೆಯನ್ನೆಲ್ಲ ಸ್ವಲ್ಪ ತೆಗೆದುಕೊಳ್ಬೇಕಾಗತ್ತೆ. ಇದು ತಿನ್ನೋಕ್ಕಾಗಲ್ಲ, ಸ್ವಲ್ಪ ಗಟ್ಟಿ ಇರುತ್ತೆ. ಅದಕ್ಕಾಗಿ ಆ, ಇದನ್ನೆಲ್ಲ ಸ್ವಲ್ಪ ಬಿಡಿಸಿ ಒಳಗಿನ ಭಾಗವನ್ನಷ್ಟೇ ತಗೋಬೇಕಾಗತ್ತೆ. ನೋಡಿ, ಈ ರೀತಿ ಮೇಲ್ಗಡೆ ಇರುವಂತಹ ರೆಡ್ ಪಾರ್ಟ್ ಅನ್ನೆಲ್ಲ ನಾವು ತೆಗೆದುಕೊಳ್ತಿದೀವಿ. ಆದಷ್ಟು ಇದನ್ನೆಲ್ಲ ತೆಗೆದುಕೊಂಡು ನೋಡಿ, ಒಳಗಡೆ ಇರುವಂತಹ ವೈಟ್ ಪಾರ್ಟ್ನ ಅಷ್ಟೇ ತಗೊಳ್ತಿದ್ದೀವಿ. ಇದನ್ನ ತುಂಬಾ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ತುಂಬಾ ದೊಡ್ಡದಾಗಿ ಕಟ್ ಮಾಡ್ಕೊಂಡ್ರೆ ಬಾಯಿಗೆ ಸಿಗೋ ತರ ಇರುತ್ತೆ. ಹಾಗೆ ಇದರಲ್ಲಿ ಒಗರು ಅಂಶ ಕೂಡ ಇರೋದ್ರಿಂದ ಅಷ್ಟು ಚೆನ್ನಾಗಿ ಅನ್ಸಲ್ಲ. ಅದಕ್ಕಾಗಿ ಇದನ್ನ ಚಿಕ್ಕ ಚಿಕ್ಕ ಪೀಸಸ್ಗಳಾಗಿ ಕಟ್ ಮಾಡ್ಕೋಬೇಕು. ಆದಷ್ಟು ಚಿಕ್ಕ ಪೀಸಸ್ಗಳಾಗಿ ಕಟ್ ಮಾಡ್ಕೊಳ್ಳಿ. ಇದನ್ನ ಕಟ್ ಮಾಡ್ಕೊಂಡು ನಂತರ ನಾವ್ ಇದನ್ನ ನೀರಲ್ಲೇ ಹಾಕಿ ಇಟ್ಕೊಳ್ಬೇಕಾಗತ್ತೆ. ಇಲ್ಲಾಂದ್ರೆ ತುಂಬಾ ಬೇಗ ಕಪ್ಪಗಾಗತ್ತೆ, ತುಂಬಾ ಜಾಸ್ತಿ ಕಪ್ಪಗಾಗುತ್ತೆ. ಅದಕ್ಕಾಗಿ ಸ್ವಲ್ಪ ನೀರಲ್ಲಿ ಹಾಕಿ ಇಟ್ಕೊಂಡ್ರೆ ತುಂಬಾ ಕಪ್ಪಗಾಗೋದು ಕಡಿಮೆ ಆಗುತ್ತೆ. ನೋಡಿ, ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದೀವಿ. ನಂತರ ಒಂದು ಪಾತ್ರೆಯನ್ನ ಇಟ್ಟಿದೀವಿ. ಇದಕ್ಕೆ ಆವಾಗ್ಲೇ ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ವಾ ಹೂ, ಬಾಳೆ ಹೂವು, ಅದನ್ನ ಹಾಕೊಂಡಿದೀವಿ. ನೀವು ನೀವೇ ನೋಡ್ತಿರೋ ಹಾಗೆ ಸ್ವಲ್ಪ ಕಪ್ಪಗಾಗಿದೆ ಅಲ್ವಾ. ಹಾಗೆ ನೆನ್ಸಿಟ್ಟಿರುವಂತಹ ಹೆಸರು ಬೇಳೆನ ಹಾಕೊಂಡಿದೀವಿ. ಈರುಳ್ಳಿಯನ್ನ ಹಾಕೋತಿದೀವಿ. ಈರುಳ್ಳಿಯನ್ನ ಒಂದು ದೊಡ್ಡ ಗಾತ್ರದ ಈರುಳ್ಳಿಯನ್ನ ಬಳಸಿದೀವಿ. ಹಾಗೆ ಹಸಿಮೆಣಸಿನಕಾಯಿಯನ್ನ ಹಾಕೊಂಡಿದೀವಿ. ಒಂದು ಅರ್ಧ ಭಾಗದಷ್ಟು ಸೌತೆಕಾಯಿಯನ್ನ ಹಾಕೊಂಡಿದೀವಿ. ಸೌತೆಕಾಯಿ ಆಪ್ಷನಲ್, ಬೇಕು ಅಂದ್ರೆ ಹಾಕೋಬಹುದು. ಹಾಗೆ ಒಂದು ಟೊಮ್ಯಾಟೊವನ್ನ ಹಾಕೊಂಡಿದೀವಿ. ನಾವಿದಕ್ಕೆ ಒಣಮೆಣಸಿನಕಾಯಿ, ಜೀರಿಗೆ, ಕರಿಬೇವಿನ ಒಗ್ಗರಣೆಯನ್ನು ಕೂಡ ಹಾಕೊಂಡಿದೀವಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆಡ್ ಮಾಡ್ಕೊಂಡಿದೀವಿ. ಹಾಗೆ ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ಕೂಡ ಹಾಕೊಂಡಿದೀವಿ. ಇದೆಲ್ಲವನ್ನ ಹಾಕಿ ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ತುಂಬಾ ಕ್ವಿಕ್ ಆಗಿ ಈಸಿಯಾಗಿ ಬಾಳೆ ಹೂವಿನ ಕೋಸಂಬರಿ ರೆಡಿ ಆಗುತ್ತೆ. ನಿಮ್ಗೆ ಗೊತ್ತಿರೋ ಹಾಗೆ ಬಾಳೆ ಹೂವು ಎಷ್ಟು ಹೆಲ್ತ್ ಬೆನಿಫಿಟ್ಸ್ನ ಹೊಂದಿದೆ ಅಂತ ನಿಮ್ಗೆ ಗೊತ್ತಿರುತ್ತೆ. ಹಾಗೆ ಫೈಬರ್ ಕಂಟೆಂಟ್ ಕೂಡ ಇರುತ್ತೆ. ಇದನ್ನ ತಿಂತಾ ಇರೋದ್ರಿಂದ ನಿಮ್ಮ ಗಟ್ ಹೆಲ್ತ್ ಕೂಡ ಸ್ಟ್ರಾಂಗ್ ಆಗುತ್ತೆ. ಸೊ ಒಂದ್ಸತಿ ಟ್ರೈ ಮಾಡಿ ಅಂತ ಕೇಳ್ಕೊತೀವಿ. Once again thanks for watching.